ಇಂದ ಮನ್ಯಾಗ ನಾಳೆ ಗೋರ್ಯಾಗ.
ಹೌದು ಹೌದು.
ಅಕಸ್ಮಾತ್ ಆಗಿ ನನ್ನ ಹೆಂಡತಿನ ಬಿಟ್ನಿಪ್ಪ ಅಂತ ಕೇಳಿದ್ರೆ ಇಲ್ಲಿಗೆ ನನ್ನ ಪ್ರಪಂಚ ನಿಂದಿರ್ತೈತೆ ಅಂತ ಒಂದು ವಿಚಾರ ಮಾಡಿ
ಏನ್ ಮಾಡ್ತಾನ್ರಿ ಇವ ಗಂಡ?
ತಾಯಿ ತಂದಿನ ಮನೆಯ ಹೊರಗ ಅಂಗಳದಾಗ ಒಂದು ಜೋಪಡಿ ಬಡದು
ಏನ್ ಮಾಡ್ತಾನ್ರಿ ಅಲ್ಲಿ?
ಆ ಗುಡಿಸಲ ಒಳಗ ಮುಪ್ಪಾನ ಮುದುಕ ಮುದುಕಿನ ತಂದ ಅಲ್ಲಿ ಇಟ್ಟ.
ಹೌದ್ ಹೌದು. ಮುಂದ್ ಏನಾಯ್ತ್ರಿವ?
ಮುಂದ ಮುದುಕ ಮುದುಕಿ ಹೆಂಗಪ್ಪ ಅಂತ ಕೇಳಿದ್ರೆ ಎದ್ದು ಓಡಾಡಕ್ ಬರ್ಲಿಲ್ಲ, ಕಾಲು ಬಿದ್ದು ಕೈ ಬಿದ್ದು ಹಾಸಿಗೆಗ ಒಂದಕ್ಕ ಎರಡಕ್ಕ ಎಲ್ಲ ಹೇಸಿಗೆ ಚಾಲು ಆಯ್ತು.
ಹೌದ್ ಹೌದು. ಹೌದ್ ಹೌದ್ರಿವ.
ಇದನ್ನ ನೋಡಿ ಮನಿಗ್ ಬಂದ ಸೊಸಿ ಹೇಳ್ತಾಳಕಿ, ನಿನ್ನ ಅವ್ವ ಅಪ್ಪಂದ ಜಾಕಿ ಮಾಡೋದು ಅವ್ರ ವ್ಯವಸ್ಥೆ ಮಾಡೋದು ಇವತ್ತು ನನಗ ನೀಗಂಗಿಲ್ಲ.
ಏನಂತ ಹೇಳ್ತಾಳ? ಹೌದ್ ಹೌದು.
ಬೇಕಂದ್ರ ಒಂದು ಆಳಿಡು, ಇರ್ಲಿಕ್ಕಂದ್ರ ನೀನೇ ಮಾಡತ್ತೆ ಗಂಡಗ ಸೊಕ್ಕಿನ ಮಾತು ಮಾತಾಡಿದ್ಲು.
ಅವಾಗ ಗಂಡ ಏನ ಮಾಡ್ತಾನ್ರಿವ?
ಗಂಡಂದ, ಹೆಂಗಾದ್ರೂ ನಡ್ದದ, ಇನ್ನ ಇವ್ರಿಗೆ ತಾಟ ಬಟ್ಲ ತೊಳಿಬೇಕಾದ್ರ ಆಳ್ ಇಡ್ಬೇಕಾದ್ರ ಅಟ್ಟೆ ಇವತ್ತು ನೀಗಂಗಿಲ್ಲ.
ಹೌದು. ಹೌದು. ಹೌದ್ ಹೌದ್ರಿವ.
ಈಗ ಪರ್ಯಾನ ಬರ್ತಾವ ನೋಡ್ರಿ, ಮಣ್ಣಿನ ಪರ್ಯಾನ.
ಹೌದ್ ಹೌದು, ಬರ್ತಾವ್ರಿ.
ಒಮ್ಮೆ ಹೋಗಿ ಸಂತ್ಯಾಗ ಒಂದ್ ತಿಂಗಳಿಗೆ ಆಗುವಂಗ 30 ಪರ್ಯಾನ ತಂದು ಇಟ್ಟ.
ಏನ್ ಮಾಡ್ತಾನ್ರಿವ ಮುಂದ?
ಅವನೇನ ದಿನ ಅವಕ್ಕ ಅದ್ರಾಗ ಪರ್ಯಾಣದಾಗ ಹಾಕಿ ಮುದುಕ ಮುದುಕಿ ಊಟಕ್ಕೆ ಕೊಡ್ತಿದ್ದ.
ಹೌದ್ ಹೌದು.
ಅವೇನು ತೊಳಿತಿದ್ದಿಲ್ಲ, ಅದನ್ನೇನು ಜಾಕಿ ಮಾಡಿ ಇಡ್ತಿದ್ದಿಲ್ಲ.
ಮತ್ ಏನ್ ಮಾಡ್ತಿದ್ರಿ ಇವ ಪರಿಹಾರಗಳು?
ಮುದುಕ ಮುದುಕಿಗೆ ಊಟ ಆದ ಕೂಡ್ಲೇನ ಅವನು ಹೋಗಿ ತಿಪ್ಪ್ಯಾಗ ಒಗೆದು ಬರ್ತಿದ್ದ.
ಹೌದ್ ಹೌದು.
ಹಿಂಗೆ ಒಂದು ತಿಂಗಳು ಮುಗಿತು, ಮುದುಕ ಮುದುಕಿ ಒಂದು ದಿನ ಸತ್ತು ಬಿಟ್ರು.
ಹೌದ್ರಿವ, ಹೌದು.
30 ಪರ್ಯಾಣನು ಖಾಲಿಯಾಗಿದ್ದು, ಮುದುಕ ಮುದುಕಿನೂ ಸತ್ರು.
ಹೌದು.
ಆ ಮುದುಕ ಮುದುಕಿನ ಮಣ್ಣು ಕೊಟ್ಟ ಮಗ ಸೊಸಿ ಮನೆಗೆ ಜಳಕ ಮಾಡಿ ಒಳಗ್ ಬಂದ ಟೇಜ್ರಿ ತೆಗೆದು ನೋಡ್ತಾನ,
ಹೌದು. ಏನಾಗಿತ್ರಿವ ಅವಾಗ?
ತಿಪ್ಪ್ಯಾಗಿನ 30 ಪರ್ಯಾಣ ಬಂದು ಟೇಜ್ರಿ ಆಗಿದ್ದು.
ಹೌದ್ ಹೌದು ರೀವ, ಹೌದು.
ಆಗ ಮಗ ಗಾಬರಿ ಆದ.
ಏನ್ ಮಾಡ್ತಾನ್ರಿಪ್ಪ?
ಇವು ನಮ್ಮ ಅವ್ವ ಅಪ್ಪ ತಿಂದು ಬಿಟ್ಟಿದ್ದ ಪರ್ಯಾಣ ಹೋಗಿ ನಾ ತಿಪ್ಪ್ಯಾಗ ಹೋಗ್ದೀನಿ, ಇಲ್ಲಿ ಯಾರು ತಂದಿಟ್ಟಾರಂತ ಹೇಳಿ ಹೆಂಡತಿನ ಕೇಳಿದ.
ಹೌದ್ ಹೌದು. ಅವಾಗ ಏನ್ ಹೇಳ್ತಾನ್ರಿವ ಹೆಂಡ್ತಿ?
ಹೆಂಡ್ತಂದಳು, ಇದ್ದಾಗನ ಅವ್ರು ನೋಡ್ಲಿಲ್ಲ, ಇನ್ ಅವ್ರ ಪರ್ಯಾಣ ತಂದ ನಾಯಕ ಇಡ್ಲ ಅಂದಳಕ್ಕಿ.
ಅವಾಗ ಏನ್ ಮಾಡ್ತಾನ್ರಿವ ಗಂಡ?
ಆಗ ಗಂಡ ಅವ್ರ ಮನಿ ಒಳಗ ಅವನ ಮಗಾನೇ ಇತ್ತು, ಅಂದ 5 ವರ್ಷದ ಕೂಸಿತ್ತು.
ಹೌದ್ ಹೌದು.
ಅವನ ಕರೆದು ಹೇಳ್ತಾನ, ಯಪ್ಪ ಕಂದ, ನಮ್ಮ ಟೇಜರ್ಯಾಗ 30 ಪರ್ಯಾಣ ತಿಪ್ಪ್ಯಾಗಿನ ಬಂದು ಇಲ್ಲಿ ಬಿದ್ದಾವ, ನೀ ಏನಾರ ತಂದಿಟ್ಟೇನೋ ಯಪ್ಪ ಅಂತ ಹೇಳಿ ಮಗನನ್ನ ಕೇಳಿದ.
ಏನಂತ ಹೇಳ್ತಾನ್ರಿವ? ಹೌದಾ? ಹೌದಾ? ಹೌದ್ ಹೌದು. ಅವಾಗ ಹುಡುಗ ಏನ್ ಹೇಳ್ತಾನ್ರಿಪ್ಪ?
ಹುಡುಗ ಹೇಳ್ತಾನ ಕೇಳ್ರಿ, ಯಪ್ಪ ತಿಪ್ಪ್ಯಾಗಿ ಬಿದ್ದಿದ್ದು 30 ಪರ್ಯಾಣ ತಂದು ನಾನೇ ಇಟ್ತೀನಿ, ಯಾಕೋ ಯಪ್ಪ ನಿನಗೇನು ಪರ್ಯಾಣದ ಕಡಿಮೆ ಬಿದ್ದಿತ್ತು?
ಏನಂತ್ರಿವ? ಹೌದ್ ಹೌದು ಹೌದು. ಅವಾಗ ಏನ್ ಹೇಳ್ತಾನ್ರಿ ಹುಡುಗ?
ಆಗ ಅಪ್ಪ ಹೇಳ್ತಾನ, ನೀ ಬೇಕಂದಿದ್ದಂದ್ರ ಬೆಳ್ಳಿ ತಾಟ ತಂದು ಕೊಡ್ತೀನಿ, ಬಂಗಾರ ತಾಟ ತಂದು ಕೊಡ್ತೀನಿ, ಮಣ್ಣಿನ ಪರ್ಯಾಣ ನಿನಗೆ ಯಾಕೆ ಬೇಕಾಗಿತ್ತು ಅಂತ ಹೇಳಿ ಅಪ್ಪ ಮಗನಿಗೆ ಕೇಳಿದ.
ಹೌದ್ ಹೌದು. ಅವಾಗ ಮಗ ಏನ್ ಹೇಳ್ತಾನ್ರಿ ಅಪ್ಪನ ಮಾತಿಗೆ?
ಮಗ ಹೇಳ್ತಾನ, ಯಪ್ಪ ಇವು 30 ಪರ್ಯಾಣ ನನ್ನ ಸಲುವಾಗಿ ಅಲ್ಲ, ವಯಸ್ಸಾದ ಕಾಲಕ್ಕ ನಿಮ್ಮ ಅವ್ವ ಅಪ್ಪಗ ನೀ ಹೆಂಗ ಇದ್ರಾಗ ಊಟಕ್ಕೂ ಕೊಡ್ತಿದ್ದಲ್ಲ, ಮುಂದೆ ನಿನಗೂ ವಯಸ್ಸಾದ ಮ್ಯಾಲ ನಿಮಗೂ ಅದೇ ಗುಡಿಸಲಾಗಿಟ್ಟು ಇದೇ ಪರ್ಯಾಯದಾಗ ಊಟ ಕೊಡ್ಬೇಕಂತ ತೆಗೆದಿಟ್ಟಿನಿ ಅಂದ.
ಏನಂತ್ರಿವ? ಹೌದ್ ಹೌದು. ಹೌದ್ ಹೌದು ಹೌದು ಹೌದು, ಎಂತ ಮಾತು! ಹೌದು.
ನೋಡ್ರಿ, ನಾವು ನೀವು ತಿಳ್ಕೊಬೇಕಾದ ಇಷ್ಟೇ ಐತಿ.
ಹೌದು. ಹೌದು ಹೌದ್ರಿವ.
3 ದಿನದ ಜೀವನ ಐತಿ.
ಹೌದು.
ಯಾರಿಗೆ ಅನ್ಯಾಯ ಮಾಡಿ, ಇನ್ನೊಬ್ಬರಿಗೆ ನೋವು ಕೊಟ್ಟು, ಇನ್ನೊಬ್ಬರಿಗೆ ಮೋಸ ಮಾಡಿ ಇವತ್ತು ಜನರಿಂದ ನಾವು ಕಣ್ಣು ತಪ್ಸ್ಕೋಬಹುದು ಖರೆ, ಆ ಭಗವಂತನಿಂದ ಎಂದೂ ನನ್ನ ಕಣ್ಣು ತಪ್ಸ್ಕೊಳಕ ಸಾಧ್ಯ ಇಲ್ಲ.
ಹೌದು ಹೌದು. ಹೌದ್ರಿವ. ಇಲ್ರಿವ, ಇಲ್ಲ.
ನನ್ನ ಅಣ್ಣತಮ್ಮರು ನೀವೇನು ಕೂಡಿರಲ್ಲ, ನಿಮ್ಮ ಅಕ್ಕ ಎತ್ತರ ತಿಳ್ಕೊರಿ, ನಿಮ್ಮ ತಂಗಿ ಎತ್ತರ ತಿಳ್ಕೊರಿ.
ಹೌದು ಹೌದು. ಹೌದು.
ಕೈ ಮುಗಿದ ಒಂದು ಮಾತು ಕೇಳ್ತೇನೆ ನಿಮಗ.
ಏನ್ ಹೇಳ್ಬೇಕತ್ರಿಪ್ಪ ಮಾತ ಅನ್ನೋಗಳಿಗೆ?
ನೀವು ಸಣ್ಣಾಗಿರ್ತಾಗ, ಇನ್ನ ನಿಮ್ಮ ಅಂಬೆಗಾಲ ಹಚ್ಚಿ ಇನ್ನ ತೊದಲು ನುಡಿ ನುಡಿಯುವಾಗ, ನಮ್ಮ ತಂದೆ ಅಂತ ಹೊರಗೆ ಪ್ಯಾಟ್ಯಾಗ ಹೋಗುವಾಗ ಅಪ್ಪನ ಬೆನ್ನ ಹತ್ತಿ ನೀವು ಹೊಂಟಿರ್ತೀರಿ.
ಹೌದು ಹೌದು. ಹೌದು ಹೌದ್ರಿವ. ಹೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ ಅಪ್ಪ?
ಅಪ್ಪ ಹೊಳಮಡಿ ಬಂದು, ಯಪ್ಪ ಕಂದ, ಹೊರಗ ಬಿಸಿಲದ, ಕಾಲಿಗೆ ಕೆಸರು ಹತ್ತದ, ನೆತ್ತಿಗೆ ಬಿಸಿಲು ಹತ್ತದ ತಮ್ಮ, ಇಲ್ಲೇ ಮನಿಯೊಳಗನೆ ತಂಪು ಒಳಗ ಇಲ್ಲೇ ಕುಂಡರು, ನಿನಗ ಏನ್ ಬಯಸ್ತೀಯಲ್ಲ ಪ್ಯಾಟೆಗಿಂದ ನಾ ತಂದು ಕೊಡ್ತೇನಂತೇಳಿ ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ನಿಮ್ಮನ್ನ ಮುದ್ದು ಮಾಡಿ ಮನ್ಯಾಗ ಕುಣಿಸಿ ನಿಮಗ್ ಬೇಡಿದ ತಂದು ಕೊಟ್ಟಾರಲ್ಲ, ಇದೇ ಮಾತು ನೀವು ನೆನಪಿಟ್ಟುಕೋಬೇಕಾಗ್ಯದ.
ಹೌದಾ? ಹೌದು ಹೌದು. ಹತ್ತದ. ಹೌದ್. ಹೌದು. ಹೌದ್ರಿವ. ಹೌದ್ರಿವ. ಹೌದು. ಹೆಂಗ್ರಿವ ಅದು?
ಯಾವಾಗ ನೆನಪಿಟ್ಟುಕೋಬೇಕಪ್ಪ ಅಂತ ಕೇಳಿದ್ರ, ನಿಮ್ಮ ತಾಯಿ ತಂದೆ ವಯಸ್ಸಾದ ಕಾಲಕ್ಕ, ನಿಮ್ಮ ತಾಯಿ ತಂದೆ ಮುಪ್ಪಾನ ಅವಸ್ಥೆಯೊಳಗೆ ಇದ್ದ ಕಾಲಕ್ಕ
ಯಾವಾಗ್ರಿವ? ಹೌದು ಹೌದು. ಏನ್ ಮಾಡ್ಬೇಕಾಗ್ಯದ್ರಿವ ಅವ್ರಿಗೆ?
ಇದೇ ಮಾತ ನೆನಪಿಟ್ಟುಕೊಂಡು ಆ ಮುಪ್ಪಾನ ಮುದುಕ ಮುದುಕಿ ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಒಂದು ತುತ್ತು ಬೀಳತಿರ್ತಾವ.
ಹೌದು. ಹೌದು, ಬೇಡ್ತಿರ್ತಾರ್ರಿವ.
ಅಂತ ಮುಪ್ಪಾನ ಮುದುಕ ಮುದುಕಿಗೆ ಮನಸ್ಸಿಗೆ ನೋವು ಮಾಡಲಾರ್ದೆ ನಿಮಗೆ ಎಷ್ಟು ಭಗವಂತ ನೀಡಿರ್ತಾರಲ್ಲ ಅಷ್ಟೇ ನಿಮ್ಮ ತಾಯಿ ತಂದೆಗೂ ನೀಡಿ ಸತ್ತ ಮೇಲೆ ಮಣ್ಣು ಕೊಡ್ರಿ.
ಹೌದು ಹೌದು. ಹೌದು.
ಆ ಭಗವಂತ ಯಾವತ್ತೂ ಒಂದು ರೊಟ್ಟಿ ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ, ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ.
ಹೌದು ಹೌದ್ರಿವ, ಹೌದು.
ಎಲ್ಲೋ ಕಾಶಿ ಎಲ್ಲೋ ಶ್ರೀಶೈಲ ಅಂತ ತಿಳ್ಕೊಂಡು ನೀವು ದೇವರ ಮಾಡೋಕ್ಕಿಂತಲೂ ನಮ್ಮ ಮನ್ಯಾಗಿರುವಂತ ತಾಯಿ ತಂದೆನೇ ದೇವ್ರ ಅಂತೇಳಿ ನೀವು ಪೂಜೆ ಮಾಡ್ರಿ.
ಹೌದು. ಹೌದು.
ಯಾವ ಕರೆ ಕರೆ ತಾಯಿನ ತಂದಿನ ನೋಡ್ಕೊತಾನಲ್ಲ ಅವನೇ ತಾಯಿ ಮಗ ಇರ್ಲಿಕ್ಕ ನಾಯಿ ಮಗ ಅಂತ ಮಹಾತ್ಮರು ಹೇಳ್ಯಾರ.
ಹೌದು ಹೌದು ಹೌದ್ರಿ.
ನಾ ಮಾತಾಡುವಂತ ಮಾತು ನಿಮ್ಮ ಮನಸ್ಸಿಗೆ ನೋವಾಗಿತ್ತಂದ್ರ ನಿಮ್ಮ ತಂಗಿ ಅಂದಾಳಂತ ತಿಳ್ಕೊಂಡು ದಯವಿಟ್ಟು ಮನಸ್ಸೊಳಗನ ಕ್ಷಮಿಸಬೇಡ್ರಿ.
ಹೌದು. ಹೌದು.
ಅದಕ್ಕ ತಾಯಿ ತಂದೆನೇ ಚೆನ್ನಾಗಿ ನೋಡ್ಕೊರೋಣ ಅಂತ ಒಂದು ಸಣ್ಣ ಮಾತಿಟ್ಟುಕೊಂಡು ತಾಯಿ ತಂದೆನ ನೋಡ್ಲಿಕ್ಕಂದ್ರೆ ಹೆಂಗ ಆಕೈತಿ ಅಂತ ಪದವಿ ಪದವಿ ಹಾಡಿ ಹೋದೈತೆ ನಾಗೊಂಡು ಹೇಳು.
ಇಟ್ಟುಕೊಂಡು ಹೇಳಿ ಹೇಳಿ. ಹೇಳಿ.